ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಒಂದು ಅರ್ಧ ಗಂಟೆ ವರ್ಕೌಟ್ ಆಯಿತು. ಸೊ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ರೊಟ್ಟಿ, ಬಳಿಯೋ ರೊಟ್ಟಿ, ಚಟ್ನಿ ಎಲ್ಲ ರೆಡಿಯಾಗಿದೆ. ಇವತ್ತು ಏನಾರು ಸ್ಪೆಷಲ್ ಮಾಡೋಣ ಅಂತಿದ್ವಿ. ಸೊ ಚಿಕನ್ ಬೇಡ, ಏನಾದರೂ ಫಿಶ್ ಏನಾರು ತೊಗೊಂಬರ್ರಿ ಅಂತ ಹೇಳಿದ್ದೀನಿ, ತಂದಿದ್ದಾರೆ. ಮಾಡೋಣ ಇವಾಗ. ತಿಂಡಿ ಎಲ್ಲ ಮಾಡಿಕೊಂಡು ಆಮೇಲೆ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇರ್ ಪ್ಯಾಕ್ ಕೂಡ ಹಾಕಬೇಕು ಇವತ್ತು. ಸೊ ಇವತ್ತೇನು ಅಂದರೆ, ಈ ಟೀ ಶರ್ಟ್ ಬಂದು ನಮ್ಮ ಅಣ್ಣಂದು. ಆ್ಯಕ್ಚುಲಿ ಇದನ್ನ ಹಾಕೊಳ್ಳೋದ್ರಲ್ಲೂ ಒಂಥರ ಖುಷಿ ಇದೆ. ಆ್ಯಕ್ಚುಲಿ ನೋಡಿ, ನಮ್ಮ ಮನೇಲೇ ಇತ್ತು ನಮ್ಮ ಅಣ್ಣನ ಟೀ ಶರ್ಟು. ಯಾವಾಗಲೂ ಬಂದಾಗ ಹಿಂಗೆ ಬಿಟ್ಟಿದ್ದಿರ್ತದು. ಸೊ ವರ್ಕೌಟ್ ಆಗುತ್ತೆ ಅಂತ ಹಾಕೊಂಡೆ. ಸೊ ಇವತ್ತು ಯಾವ ದಿನ ಅಂತ ಅಂದರೆ, ಇವತ್ತು ಮದರ್ಸ್ ಡೇ. ಸೊ ಒಂದು ತಾಯಿಯ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ, ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಸೊ ಹಿಂದೆ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಇವತ್ತು ಒಂದು ಬ್ಲೌಸ್ ಕೂಡ ಕಲೆಕ್ಟ್ ಮಾಡ್ಕೊಳ್ಳೋದಿದೆ. SV designer ಹತ್ರ ಕೊಟ್ಟಿದ್ದೆ. ಸೊ ನೋಡೋಣ, ಕೊಟ್ಟರೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ. ಸೊ ಆಲ್ರೆಡಿ ಒಂದು ಸ್ಟಿಚ್ ಮಾಡಿಸಿದ್ದೆ, ಚೆನ್ನಾಗಿ ಮಾಡಿದ್ದಾರೆ. ಸೊ ಇವಾಗ ಇವತ್ತೇನಾದ್ರು 12 ಗಂಟೆಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಕೊಟ್ಟರೆ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಒಂದು ಫಂಕ್ಷನ್ ಇದೆ ಗುರುವಾರ, ಸಾರಿ ಬುಧವಾರ ಏನೋ ಒಂದು ಫಂಕ್ಷನ್ ಇದೆ. ಸೊ ನೋಡೋಣ, ಅಟೆಂಡ್ ಮಾಡಬೇಕು. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಮನೆಯವ್ರು ಫಿಶ್ ಕ್ಲೀನ್ ಮಾಡ್ತಾ ಇದ್ದಾರೆ. ಬಿಟ್ಟು ಒಂದು ಬೌಲ್ಗೆ ಹಾಕೊಂಡು ತೋರಿಸು ಏನೇನು ಹಾಕ್ತೀವಿ. ಸೊ ನಮ್ಮ ಕಡೆ ಫಿಶ್ ಎಲ್ಲ ಕೆರೆಯಲ್ಲಿ ಹಿಡಿದು ಮಾರ್ತಾ ಇರ್ತಾರೆ. ಇವತ್ತು ತಂದಿರೋದು ಬಂದು ಕಬ್ಬಣ ಸೇತುವೆ ಅಂತ ಇದೆ ಇಲ್ಲಿ, ಅಲ್ಲಿ ತೊಗೊಂಬಂದಿರೋದು ಫಿಶ್ಶು. ಕೆಲವೊಂದು ಕಡೆ ನೋಡ್ಕೊಂಡಿರ್ತಾರೆ ನಮ್ಮ ಮನೆಯವ್ರು ಫಿಶ್ ಎಲ್ಲಿ ಚೆನ್ನಾಗಿರೋದು ಸಿಗುತ್ತೆ ಅಂತ, ಅಲ್ಲಿ ನೋಡಿಕೊಂಡು ತೊಗೊಂಬರ್ತಾರೆ. ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಫಿಶ್ಶು. ಮತ್ತು ಯಾವ ರೀತಿ ಕ್ಲೀನ್ ಮಾಡ್ಕೋತೀವಿ ನಾವು ಮನೆಯಲ್ಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೋತೀನಿ, ಇದಕ್ಕೆ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊತೀನಿ. ಒಂದ್ಸಲ ನೀರಲ್ಲಿ ವಾಶ್ ಮಾಡಿಬಿಟ್ಟಿದ್ದೀವಿ ಫಿಶ್ನ, ನೀಟಾಗಿ ಉಜ್ಜಿ ಚಾಕಲ್ಲೆಲ್ಲ ಎರೆದು ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ನಂತರ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಅರಿಶಿನ, ಸ್ವಲ್ಪ ಉಪ್ಪು, ಅದ್ರ ಜೊತೆಗೆ ಒಂದು ನಿಂಬೆಹಣ್ಣು, ಇಷ್ಟನ್ನು ಹಿಂಡು ನಿಂಬೆಹಣ್ಣು ಫುಲ್ ಒಂದಾಗಿ ಹಾಕ್ಕೋಬೇಕು. ದಪ್ಪದಾದ್ರೂ ಪರವಾಗಿಲ್ಲ, ಚಿಕ್ಕದಾದ್ರೂ ಪರವಾಗಿಲ್ಲ, ಒಂದು ನಿಂಬೆಹಣ್ಣು ಹಾಕ್ಕೊಂಡು ನೀಟಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡಿ ತೊಳೆದು ಬಿಟ್ಟು ಮತ್ತೆ ಇನ್ನೊಂದು ಸಲ ತೊಳೆದ್ರೆ ಫಿಶ್ ಮಾಡಿದೀವೋ ಇಲ್ವೋ ಮನೇಲಿ ಅನ್ನೋ ರೀತಿ ಇರುತ್ತೆ, ಅಷ್ಟು ಸ್ಮೆಲ್ಲೇ ಬರೋದಿಲ್ಲ. ಸುಮಾರು ಜನ ಫ್ರೆಂಡ್ಸು ಮನೆಗೆ ಬಂದಾಗ ಕೇಳ್ತಿರ್ತಾರೆ, ಇವತ್ತು ನಮ್ಮ ಮನೇಲಿ ಫಿಶ್ ಸಾರು ಅಂತ ಅಂದರೆ, ಹೌದಾ ಶ್ವೇತಾ, ನಿಮ್ಮ ಮನೇಲಿ ಸ್ಮೆಲ್ಲೇ ಬರ್ತಾ ಇಲ್ಲ, ಅಕ್ಕಪಕ್ಕದ ಮನೆ ಮಾಡಿದ್ರೆ ಸ್ಮೆಲ್ಗೆ ನಮ್ಗೆ ಇರೋದಕ್ಕಾಗಲ್ಲ, ನಿಮ್ಮ ಮನೇಲಿ ಫಿಶ್ ಮಾಡಿದ್ರೆ ಗೊತ್ತೇ ಆಗಲ್ಲ ಅಂತ ಅಂತ ಇರ್ತಾರೆ. ಸೊ ಈ ರೀತಿಯಾಗಿ ಫಿಶ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಬ್ಯಾಡ್ ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ ಫಿಶ್ಶು ಕೂಡ. ಈ ರೀತಿಯಾಗಿ ವಾಶ್ ಮಾಡ್ಕೊಳ್ಳೋದು ಯಾವಾಗಲೂ ಅಷ್ಟೇ. ಸೊ ನಮ್ಮ ಗುಬ್ಬಿಲಿ ತುಂಬ ಕಡೆ ಫಿಶ್ ಸಿಗುತ್ತೆ, ಅದರಲ್ಲೂ ನೋಡಿಕೊಂಡು ತೊಗೊಂಬರ್ಬೇಕು. ಕೆರೆಯಲ್ಲಿ ಹಿಡಿದು ಮಾರ್ತಾ ಇರ್ತಾರೆ. ಸೊ ಕಣ್ಣಿಗೆ, ಹೆಲ್ತ್ಗೆ ತುಂಬಾ ಒಳ್ಳೆಯದು. ಯಾವಾಗಾದರೂ ತಿಂಗ್ಳಿಗೆ ಒಂದು ಬಾರಿ ಆದ್ರೂ ಫಿಶ್ಶು, ನಾನ್ ವೆಜ್ ತಿನ್ನೋರು ಫಿಶ್ನ ತಿನ್ಬೋದು. ಸೊ ತುಂಬ ಒಳ್ಳೆಯದು ಹೆಲ್ತ್ಗೆ. ನಮ್ಮ ಮನೆಯಲ್ಲಿ ರೋಹಿತ್ ಕಡಿಮೆ, ಸುಜಿತ್ತು ಕಡಿಮೆ. ಸುಜಿತ್ ತಿನ್ನೋದೇ ಇಲ್ಲ, ಸ್ಮೆಲ್ಗೇನೆ ಬರಲ್ಲ ಅವ್ನ ಕಿಚನ್ಗೆ. ಸೊ ನಾನು ಕಡಿಮೆನೇ, ಆದರೂ ಕೂಡ ಆರೋಗ್ಯ ದೃಷ್ಟಿಯಿಂದ ತಿಂಗ್ಳಿಗೆ ಒಂದು ಬಾರಿ ತರಿಸ್ತೀನಿ. ಇವಾಗ ನೋಡಿ, ರೊಟ್ಟಿನ ಬಳಿತಾ ಇದ್ದೀನಿ ಇವತ್ತು, ಕಾಯಿ ಚಟ್ನಿ ರೊಟ್ಟಿ. ಸೊ ಇದು ಏನು ಅಂದ್ಕೊಂಬಿಡಿ, ತುಂಬ ಹಳೇ ಹೆಂಚು, ರೊಟ್ಟಿ ಮಾಡಿ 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 ಹಿಂಗಾಗಿದೆ. ಸೊ ಇವಾಗ ನಮ್ಮ ಮನೆಯಲ್ಲಿ ಜಾಸ್ತಿ ಇದೇ ರೊಟ್ಟಿನ ಜಾಸ್ತಿ ಮಾಡ್ತಾ ಇರ್ತೀವಿ. ನಮ್ಮ ಮನೆಯವ್ರಿಗಂತೂ ರೊಟ್ಟಿ ಅಂದರೆ ಅಷ್ಟು ಇಷ್ಟ. ಅದರಲ್ಲೂ ನಮ್ಮಮ್ಮ ಮಾಡೋ ರೊಟ್ಟಿ ಕಾಯಿ ಚಟ್ನಿ ಅಂದರೆ ಒಂದು ಎರಡು ಮೂರು ತಿಂದ್ಬಿಡ್ತಾರೇನೋ, ಅಷ್ಟು ಚೆನ್ನಾಗಿ ಮಾಡುತ್ತೆ ಅಮ್ಮನೂ ಕೂಡ. ಮತ್ತು ಈ ರೊಟ್ಟಿ ತುಂಬ ಹೆಲ್ತ್ಗೆ ಒಳ್ಳೆಯದು. ಯಾಕೆ ಅಂತಂದರೆ ಇದಕ್ಕೆ ಯಾವುದೇ ಆಯಿಲ್ ಹಾಕೋದಿಲ್ಲ. ಹೆಂಚ್ ಮೇಲೆ ಹಿಂಗೆ ಬಳದ್ಬಿಟ್ಟು ಸುಮ್ಮನೆ ಮಗ್ಚ ಕೈಯಲ್ಲಿ ಎತ್ತೋದು ಅಷ್ಟೇನೆ. ಹಿಟ್ಟು ಅಂದರೆ ಅಕ್ಕಿ ಹಿಟ್ಟು ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಸೊ ನಮ್ಮ ಸೈಡಲ್ಲೆಲ್ಲ ಈ ಥರ ಬಳಿಯೋ ರೊಟ್ಟಿ ಅಂತ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಸುಮಾರು ಜನಕ್ಕೆ ಇದು ಹೆಂಚಿನ ಮೇಲೆ ಬಳಿಯಕ್ಕೆ ಬರಲ್ಲ, ಯಾಕೆಂದರೆ ಹೆದರ್ಕೋತಾರೆ ಕೈ ಸುಟ್ಬಿಡುತ್ತೆ ಅಂತ. ಏನಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆರಾಮಾಗಿ ರೊಟ್ಟಿನ ಮಾಡ್ಕೋಬೋದು. ಇದಕ್ಕೊಂದು ಸ್ವಲ್ಪ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾ ಇದ್ದರೆ ಸ್ನೇಹಿತರೆ, ಎರಡು ಮೂರು ರೊಟ್ಟಿ ಹೋಗ್ತಾ ಇರುತ್ತೆ. ಮತ್ತು ಇದ್ರ ಜೊತೆಗೆ ಏನೇನು ಮಿಕ್ಸ್ ಮಾಡ್ಕೊಂಡಿದ್ದೆ ಅಂದರೆ, ಅಕ್ಕಿ ಹಿಟ್ಟಿನ ಜೊತೆ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಅಂಟಾಗಿ ಅಂತ. ಸೊ ಇವಾಗ ಏನು ರೆಡಿ ಮಾಡ್ಕೊತಾ ಇದ್ದೀನಿ ಗೊತ್ತಾ? ಈಗ ತಿಂಡಿ ಎಲ್ಲ ಆಯಿತು, ಇವಾಗ ಕಿಚನ್ ಕೂಡ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಇವಾಗ ಮೀನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಸೂಪರಾಗಿರುತ್ತೆ. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋಂಥ ರೆಸಿಪಿ. ಸೊ ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಎರಡು ಗಡ್ಡೆ ಈರುಳ್ಳಿ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಜೊತೆಗೆ 1 ಇಂಚಷ್ಟು ಶುಂಠಿ, ಇಷ್ಟು ಹಾಕ್ಕೊಂಡು ಫ್ರೈ ಮಾಡೋದು, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ರೊಟ್ಟಿ ಕೂಡ ಎಲ್ರಿಗೂ ಹಾಕಿ ಹಾಕಿ ಕೊಡ್ತಾ ಇದ್ದೀನಿ. ಸೊ ಮೊದಲನೇ ರೊಟ್ಟಿ ಸ್ವಲ್ಪ ದಪ್ಪಗೆ ಬರುತ್ತೆ, ಆಮೇಲೆ ಸ್ವಲ್ಪ ತೆಳುವಾಗಿ ಮಾಡ್ಬೋದು. ಇವಾಗ ಒಂದೆರಡು ಟೊಮೊಟೊ ಕೂಡ ಅದ್ರ ಜೊತೆ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡಬೇಕು. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡ್ಕೋಬೇಕು. ಹಸಿದೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಗದ್ರ ಗದ್ರ ಆಗುತ್ತೆ ಸಾಂಬಾರು, ಅಷ್ಟು ಚೆನ್ನಾಗಿರೋದಿಲ್ಲ.
ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿ ಶುಂಠಿ ಮತ್ತು ಅದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟು ಹಾಕಿ ಫ್ರೈ ಮಾಡಿ ತಣ್ಣಗಾಗೋದಕ್ಕಿಟ್ಟು ಇವಾಗ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನಿಜ ಈ ಥರ ಮಾಡಿ ನೋಡಿ, ನೀವು ಮೊದಲು ಮಾಡ್ತಿದ್ದಂಥ ಫಿಶ್ ಸಾರು ಹೇಗೆ ಮಾಡ್ತಿದ್ರೋ ಅದನ್ನು ಬಿಟ್ಟೇ ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಟೊಮೊಟೊ ಹಾಕೋದ್ರಿಂದ. ಒಂದು ಕಡೆ ಒಂದೆರಡು ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣು ಕೂಡ ನೀಟಾಗಿ ವಾಶ್ ಮಾಡಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಸೊ ಇದ್ರ ಜೊತೆಗೆ ಏನೇನು ಹಾಕ್ತೀನಿ ಅಂತ ನೋಡಿ. ತುಂಬ ಈಸಿ, ಮೀನು ಸಾಂಬಾರು ಮಾಡೋದು ಅಷ್ಟೇ ಈಸಿ ಸ್ನೇಹಿತರೆ. ಯಾಕೆಂದರೆ ಮೀನು ಮಟನ್ ಥರ ಎಲ್ಲ ಬೇಯಿಸೋ ಹಂಗಿಲ್ಲ, ಸೊಪ್ಪು ಬೇಯಿಸ್ದಂಗೆ ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಮೀನು ಬೇಯಿಸೋದನ್ನು. ಸೊ ತುಂಬ ಈಸಿ, ನನಗಂತೂ ಇದು ಮಾಡೋದಕ್ಕೆ ರಿಸ್ಕೇ ಇಲ್ಲ. ಒಂದು ಅರ್ಧ ಗಂಟೆ ಒಳಗಡೆ ಸಾಂಬಾರು ರೆಡಿ ಆಗಿ ಹೋಗ್ಬಿಡುತ್ತೆ. ಇದಕ್ಕೆ ಇವಾಗ ಹುರಿದು ಮಿಕ್ಸಿ ಜಾರ್ಗೆ ಮಸಾಲೆ ಎಲ್ಲ ಸೇರಿಸ್ಕೊಂಡಿದ್ದೀವಲ್ವ, ಇದ್ರ ಜೊತೆಗೆ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಅಂದರೆ ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಸಾಕಾಗುತ್ತೆ ಅಷ್ಟೇ. ಅದ್ರ ಜೊತೆಗೆ ಒಂದು 2 ಸ್ಪೂನ್ ಕಡಲೆ, ಮತ್ತು ಮನೇಲಿ ಮಾಡ್ಕೊಂಡಿದ್ದೀವಲ್ಲ ಹುಳಿ ಪೌಡರು, ನಮ್ಮ ಮನೆಯಲ್ಲೆಲ್ಲ ಒಂದೇ ಸ್ನೇಹಿತರ ಪೌಡರು, ಅಂದರೆ ಖಾರದ ಪುಡಿ ಧನಿಯಾ ಪುಡಿ ಎಲ್ಲ ಒಟ್ಟಿಗೆ ಮಾಡ್ಕೊಂಡಿದ್ದೀವಿ ನಾವು. ಸೊ ಇದರಲ್ಲೂ ಖಾರದ ಪುಡಿ ಇದೆ, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಇದರಲ್ಲೇ ಇರೋದ್ರಿಂದ. ನೀವೇನಾದರೂ ಸಪ್ರೇಟ್ ಮಾಡ್ಕೊಂಡಿದ್ದೀರಾ ಅಂದರೆ ಒಂದು 2 ಸ್ಪೂನು ಧನಿಯಾ, ಒಂದು 2 ಸ್ಪೂನ್ ಖಾರದ ಪುಡಿ ಹಾಕ್ಕೊಬೋದು. ನಮ್ಮ ಮನೇಲಿ ಒಂದು ಸ್ವಲ್ಪ ಸ್ಪೂನ್ ದೊಡ್ಡದಿಟ್ಕೊಂಡಿದ್ದೀನಿ, ಒಂದು 2.5 ಸ್ಪೂನ್ ದೊಡ್ಡದು ಸ್ಪೂನಲ್ಲಿ ಹಾಕಿದ್ದೀನಿ. ಇವಾಗ 1 ಸ್ಪೂನ್ ಗಸಗಸೆ ಇಷ್ಟು ಹಾಕಿ ನೀರು ಹಾಕಿ ಹೆಂಗೆ ರುಬ್ಕೋಬೇಕು ಅಂತಂದರೆ ತರ್ತರಿಯಾಗಿ ರುಬ್ಬಾರ್ದು, ಫೈನ್ ಪೇಸ್ಟ್ ಆಗಬೇಕು, ತುಂಬ ನುಣುವಾಗಿ ರುಬ್ಬಬೇಕು. ಸೊ ಇವಾಗ ಒಂದು ಕಡೆ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಈ ಥರ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಇದು ಏನೇ ಅಡುಗೆ ಮಾಡಿದ್ರು ಸ್ವಲ್ಪ ಅವ್ರ ತಾಯಿ ಥರ ಮಾಡು ಅಂತ ಹೇಳ್ತಾರೆ, ಹಾಗಾಗಿ ನಮ್ಗೆ ಇದೇ ಅಭ್ಯಾಸ. ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಮತ್ತು ಈ ರೀತಿಯಾಗಿ ಮಾಡೋದ್ರಿಂದ ಸಾಂಬಾರು ಅಷ್ಟು, ಈಗ ಮೀನಂದರೆ ಅದ್ರ ಗುಣನೇ ಒಂಥರ ಸ್ಮೆಲ್ ಬರೋದು. ಸೊ ಇದು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಸ್ಮೆಲ್ ಮನೆಯಲ್ಲಿ ಕಡಿಮೆ ಇರುತ್ತೆ, ಸ್ಮೆಲ್ ಬರಲ್ಲ ಅಷ್ಟೊಂದು. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಬೇಕಿದ್ರೆ. ಇವಾಗ ಒಂದು ಅಗಲವಾದ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಒಂದೇ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹುರಿಯೋದಕ್ಕೆ ಹಾಕ್ಕೊಂಡಿದ್ದೀನಿ. ನೆನಪಿರಲಿ, ಮೀನು ಸಾಂಬಾರಿಗೆ ಚಕ್ಕೆ ಲವಂಗ ಇದನ್ನೇನೂ ಹರಿಬಾರ್ದು, ಬೆಳ್ಳುಳ್ಳಿ ಶುಂಠಿ ಅಷ್ಟೇ ಹಾಕಬೇಕು. ಈರುಳ್ಳಿ ಇದಕ್ಕೆ ಏನಂತಾರೆ ಚಕ್ಕೆ ಲವಂಗ ಎಲ್ಲ ರುಬ್ಬಾರ್ದು, ಮಟನ್ ಸಾರಾಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸೊ ಇವಾಗ ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಏನು ತುಂಬ ಉರಿಬೇಕು ಅಂತ ಏನಿಲ್ಲ. ಅದಾದ ನಂತರ ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಮಿಕ್ಸಿ ತೊಳೆದಿರೋ ಜಾರ್ ತೊಳೆದಿರೋ ಅಂಥದ್ದನ್ನು ನೀರನ್ನ ಹಾಕ್ಕೊಳ್ಳಿ. ಮೀನು ಸಾರು ಯಾವಾಗಲೂ ತುಂಬ ನೀರಾಗಿರಬಾರ್ದು. ನೀರಾಗಿದ್ದರೆ ಏನಾಗುತ್ತೆ ಅಂದರೆ ಮೀನಿಗೆ ಉಪ್ಪು ಖಾರ ಅಷ್ಟೊಂದು ಅಂಟೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿರಬೇಕು, ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ನಾನು ತೋರಿಸ್ತೀನಿ ನೋಡಿ ಯಾವ ಹದದಲ್ಲಿ ಅಂತ. ಸೊ ಇವಾಗ ಆಲ್ರೆಡಿ ಮೊದಲೇ ಹುರಿದು ಎಲ್ಲ ರುಬ್ಕೊಂಡಿದ್ದೀವಿ, ತುಂಬ ಏನು ಕುದಿಸ್ಬೇಕು ಅಂತ ಏನಿಲ್ಲ. ನೋಡಿ ಇವಾಗ ತೋರಿಸ್ತೀನಿ ನೋಡಿ, ಈ ಹದದಲ್ಲಿ ಫಿಶ್ ಸಾಂಬಾರಿಗೆ ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ. ಸೊ ಇದಕ್ಕೆ ನಾವಿನ್ನೂ ಹುಣಸೆ ಹುಳಿನ ಬಿಡಬೇಕಾ, ಅದು ಹಾಕಿದ ತಕ್ಷಣ ಇನ್ನೂ ತೆಳುವಾಗಿ ಹೋಗುತ್ತೆ. ಹಾಗಾಗಿ ಈ ಹದದಲ್ಲಿ ಸ್ವಲ್ಪ ಗಟ್ಟಿಗೆನೆ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಹುಳಿ ಎಲ್ಲ ಬಿಟ್ಟು ಸ್ವಲ್ಪ ಸಾಂಬಾರನ್ನ ಅಡ್ಜಸ್ಟ್ ಮಾಡ್ಕೊಬೇಕು. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ಸಾಮಾನ್ಯವಾಗಿ ಕೆಲವರು ಮೀನು ಸಾರಿಗೆಲ್ಲ ಕರಿಬೇವು ಹಾಕಲ್ಲ ನಾನಿದು, ಕರಿಬೇವು ಕೂಡ ನಾನು ಸೇರಿಸ್ಕೊತೀನಿ. ಮೊದಲನೇದಾಗಿ ಇವಾಗ ಒಂದು ಹುಳಿನ ಕಿವುಚಿ ಇವಾಗ ಹಾಕೋತಾ ಇದ್ದೀನಿ. ಹುಣಸೆ ಹುಳಿ ಸ್ವಲ್ಪ, ನೀವು ಹುಣಸೆ ಹುಳಿ ಮೀನು ಸಾಂಬಾರಿಗೆ ಹಾಕಲೇಬೇಕು. ಯಾರಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅನ್ನೋದಾದರೆ ಈ ರೀತಿಯಾಗಿ ಟೊಮೊಟೊನ ಫ್ರೈ ಮಾಡಿ ರುಬ್ಕೊಂಡು ಟೊಮೊಟೊ ಕ್ವಾಂಟಿಟಿ ಜಾಸ್ತಿ ಮಾಡಿ ಹುಣಸೆ ಹುಳಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ, ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏನು ಅಂದರೆ ಮೀನು ಸಾರಿಗೆ ಹುಳಿ ಜಾಸ್ತಿ ಹಾಕ್ಕೋಬೇಕು ಈ ಟೈಮಲ್ಲಿ. ಏನಾಗುತ್ತೆ ಅಂದರೆ ಫಿಶ್ನ ನಾವು ಹಾಕಿದಾಗ ಫಿಶ್ಶು ಎಲ್ಲ ಹುಳಿನ ಹೀರ್ಕೊಂಡ್ಬಿಡುತ್ತೆ. ಅಬ್ಸರ್ವ್ ಮಾಡ್ಕೊಂಡಾಗ ಹುಳಿ ಸ್ವಲ್ಪ ಕಡಿಮೆ ಕಾಣ್ತಾ ಇರುತ್ತೆ. ಮೀನಿಗೆ ಮೇಯ್ನಾಗಿ ಬೇಕಾಗಿರೋದೇ ಹುಳಿ. ಮೀನು ಹುಳಿ ಅಂತಲೇ ಅಲ್ವಾ ಹೇಳೋದು ನಮ್ಮ ಸೈಡ್, ಹಳ್ಳಿ ಸೈಡಲ್ಲೆಲ್ಲ ಮೀನು ಹುಳಿ ಅಂತಲೇ ಹೇಳೋದು. ಹಾಗಾಗಿ ಸ್ವಲ್ಪ ಹುಳಿ ಹಾಕ್ಕೊಳ್ಳಿ. ಫಿಶ್ ಹಾಕಿದ ಮೇಲೆ ಹುಳಿ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಹುಳಿ ಕಡಿಮೆ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಕರಿಬೇವು ಹಾಕ್ಕೊಂಡೆ, ಒಂದು ಎರಡು ಎಲೆ ಸುಮ್ಮನೆ ಮಧ್ಯಕ್ಕೆ ಈ ಥರ ಕಟ್ ಮಾಡಿ ಹಾಕ್ಕೊಂಡೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಈಗ ಹಾಕ್ಕೊಂಡೆ. ಮೊದಲೇ ಹುಳಿ ಉಪ್ಪು ಹಾಕಬಾರ್ದು, ಯಾಕೆಂದರೆ ಚೆನ್ನಾಗಿ ಕುದ್ದಿ ಕುದ್ದಿ ಒಂಥರ ಗದ್ರ ಥರ ಆಗ್ಬಿಡುತ್ತೆ. ಲಾಸ್ಟಲ್ಲಿ ಹುಣಸೆ ಹುಳಿನ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ಕರಿಬೇವಿನ ಎಲೆ ಹಾಕಿ ಇವಾಗ ಚೆನ್ನಾಗಿ ಕುದಿಸಿ ಇದಾದಮೇಲೆ ಮೀನನ್ನ ಹಾಕೋತಾ ಇದ್ದೀನಿ. ಒಂದೆರಡು ಕುದಿ ಬಂದಿದ ತಕ್ಷಣ ಮೀನನ್ನ ಸೇರಿಸ್ಕೊಳ್ಳಿ. ಮೀನಂತೂ ತುಂಬ ಫ್ರೆಶ್ ಆಗಿತ್ತು. ಇದು ಯಾವುದು ಫಿಶ್ ತಂದಿದ್ರು ಅಂದರೆ ಕಟ್ಲಾ ಮೀನು ಅಂತ ಏನೋ ಅಂತಾರೆ. ಸೊ ಅದನ್ನು ತೊಗೊಂಬಂದಿದ್ರು. ಇವಾಗ ನೋಡಿ, ಇಷ್ಟೇ ಮೀನು ಸಾರಂತೂ ಬಹಳ ಈಸಿ. ಈ ಟೈಮಲ್ಲಿ ನೋಡ್ಕೊಳ್ಳಿ, ಉಪ್ಪು ಖಾರ ಏನಾದರೂ ಬೇಕು ಅಂತಂದರೆ ಸೇರಿಸ್ಕೊಳ್ಳಿ. ನೋಡಿ, ಇವಾಗೆಲ್ಲ ಫಿಶ್ ಎಲ್ಲ ಹಾಕಿ ನೀಟಾಗಿ ಒಂದು ಒಂದು 15 ನಿಮಿಷ ಕುದಿಸಿದ್ರೆ ಸಾಕು. ಯಾಕೆಂದರೆ ಫಿಶ್ಶು ಬೇಗ ಬೆಂದೋಗುತ್ತೆ. ಚಿಕನ್ ಥರ ಮಟನ್ ಥರ ತುಂಬ ಬೇಯಿಸಬೇಕು ಅಂತ ಇಲ್ಲ. ಸೊ ನಾನು ಆಲ್ರೆಡಿ ನನ್ನ ಹಳೆ ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೆ ಹೆಲ್ಪ್ ಆಗ್ಬೋದು ಫಿಶ್ ಸಾರು ಅಂತ ಹೇಳ್ಬಿಟ್ಟು, ಅಂದರೆ ಮೀನಿನ ಸಾಂಬಾರು ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹೇಳಬೇಕು ಅಂದರೆ ಸಾಮಾನ್ಯವಾಗಿ ಮೀನಿನ ಸಾಂಬಾರು ಈ ರೀತಿಯಾಗಿ ಮಾಡಿದ್ರೆ ಊಟ ಮಾಡ್ತೀನಿ ಸ್ವಲ್ಪ ಒಂದು ಟೈಮು. ಸೊ ಅದು ಬಿಟ್ಟರೆ ಸಂಜೆ ಎಲ್ಲ ನಾನು ತಿನ್ನಲ್ಲ. ಏನೇ ನಾನ್ ವೆಜ್ ಮಾಡಿದ್ರು ಕೂಡ ಒಂದೇ ಟೈಮ್ ನಾನು ಊಟ ಮಾಡುವಂಥದ್ದು. ಹಾಗಾಗಿ ನಾನು ಸಾಂಬಾರು ಏನೇ ಸಾಂಬಾರು ಮಾಡಿದ್ರು ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ಕಡಿಮೆಯಲ್ಲೇ ಮಾಡ್ಕೋತೀನಿ ನಾನು. ಸೊ ಹಂಗೇನಾದ್ರು ಮಿಕ್ಕಿದ್ರೆ ಅಪ್ಪಾಜಿನ ಯಾರನ್ನಾರ ಕರೆದ್ಬಿಡ್ತೀನಿ ಊಟಕ್ಕೆ. ನೈಟ್ ಅವ್ರಿಗೆ ಊಟಕ್ಕೆ ಬಡಿಸ್ಬಿಟ್ಟು ಖಾಲಿ ಮಾಡಿ ತೊಳೆದು ಕ್ಲೀನ್ ಮಾಡಿಬಿಡ್ತೀನಿ ನಾನು. ಮೀನು ಮಾಡಲಿ ಅಥವಾ ಚಿಕನ್ ಮಾಡಲಿ ಮಟನ್ ಮಾಡಲಿ ಯಾವುದನ್ನೇ ಆಗಲಿ ನಾನು ಬೆಳಗ್ಗೆವರೆಗೂ ನಾನು ಅದನ್ನು ಇಟ್ಕೊಳ್ಳೋದೇ ಇಲ್ಲ. ಸೊ ನೋಡಿ, ಮೀನೆಲ್ಲ ಕುದ್ದಿದ್ದಾಯಿತು, ಮೀನು ಸಾಂಬಾರು ಕೂಡ ರೆಡಿ ಆಯಿತು. ಸೊ ಸರ್ವ್ ಮಾಡಿರೋದು ನಾನು ನಿಮಗೆ ತೋರಿಸಿಲ್ಲ ಸ್ನೇಹಿತರೆ. ಇವಾಗ ರೋಹಿತ್ ವೀಡಿಯೋ ಮಾಡ್ಕೊತಿದ್ದಾನೆ, ಅವನು ಚಿಕನ್ ಗ್ರೇವಿ ಮಾಡ್ತಾ ಇದ್ದಾನೆ ನೋಡಿ. ಭಾಳ ಚೆನ್ನಾಗಿ ಮಾಡಿದ್ದ ನೋಡಿ, ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾನೆ. ಎಲ್ಲ ಏನೇನು ರುಬ್ಕೋಬೇಕು ಎಲ್ಲ ರುಬ್ಕೊಂಡು ಅವನು ಕೂಡ ಅಡುಗೆ ಚೆನ್ನಾಗಿ ಮಾಡ್ತಾನೆ. ಇದೇನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಹೇರ್ ಪ್ಯಾಕ್ ಕೂಡ ಹಾಕ್ಕೊಂಡಾಯಿತು, ಮೆಂತೆ ಪ್ಯಾಕು. ಇದು ಸುಜಿತ್ಗೆ ಸ್ನಾನದ ಪೌಡ್ರು ಚಿಕ್ಕ ಮಗುನಿಂದನೂ ನಾನು ಇದನ್ನೇ ಬಳಸೋದು, ಇದನ್ನು ಹೆಸರಿಟ್ಟು ಅಂತ. ಸೊ ಸುಜಿತ್ಗೆ ನಾನು ಇವಾಗಲೂ ಕೂಡ 15 ಡೇಸ್ಗೊಂದ್ಸಲ ಆಯಿಲ್ ಮಸಾಜ್ ಮಾಡ್ತೀನಿ ಅವನಿಗೆ. ಆಗ ಆಗ ಇದನ್ನು ಯೂಸ್ ಮಾಡ್ತೀನಿ ಅವನಿಗೆ ಸ್ನಾನ ಮಾಡಿಸೋದಕ್ಕೆ. ಸೊ ರೋಹಿತ್ ವಿಡಿಯೋ ಮಾಡಿದ್ದಾನೆ, ಗ್ರೇವಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತ, ತುಂಬ ಚೆನ್ನಾಗಿತ್ತು.
ಹಲೋ ಸ್ನೇಹಿತರೆ, ಟೈಮ್ ನೋಡಿ 12:20 ಆಲೇನೆ.
ಸುಜಿತ್ ಅಂತೂ ಎಂಜಾಯ್ ಮಾಡ್ಕೊಂಡು ತಿಂದ.
ಸ್ನಾನ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಸುಜಿತ್ ಯಾಕೋ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತಿದ್ದ. ಸೊ ಹಂಗಾಗಿ ಲಿಪ್ ಬಾಮ್ ಹಚ್ಕೊಂಬಂದು ಲಿಪ್ಟಿಕ್ ಹಚ್ಕೊಂಡಿದ್ದೇನಂತೆ ನೋಡಿ.
ಲಿಚ್ಚಿ.
ಇವಾಗ ಅನ್ನಕ್ಕೂ ಮುದ್ದೆಗೆ ಇಟ್ಬಿಟ್ಟಿದ್ದೀನಿ ಬೇಗನೆ, ಯಾಕೆಂದರೆ ಬ್ಲೌಸು ಕಲೆಕ್ಟ್ ಮಾಡ್ಕೊಂಬರಕ್ಕೆ ಹೋಗಬೇಕು. ಅವ್ರೊಂದು 12:30 ಹಂಗೆ ಬಂದ್ರಿ ಅಂದರು. ಬಿಸಿಲು ನೋಡಿ ಎಷ್ಟೊಂದಿದೆ, ಹೆಂಗೆ ಹೋಗೋದೋ ಗೊತ್ತಿಲ್ಲ. ಅದಕ್ಕೆ ಬೇಗ ಒಂಚೂರು ಅಡುಗೆ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ. ಸೊ ರೋಹಿತ್ ಯಾಕೋ ಫಿಶ್ ಬೇಡ ಅಂದ, ಅದಕ್ಕೆ ಅವನಿಗೆ ಒಂದು ಸ್ವಲ್ಪ ಚಿಕನ್ ತಂದು ಅವನೇ ಗ್ರೇವಿ ಮಾಡ್ಕೊಂಡಿದ್ದಾನೆ. ಸೊ ತೋರಿಸ್ತೀನಿ ನಿಮಗೆ. ಸುಜಿತ್ತು ಫಿಶ್ ತಿನ್ನಲ್ಲ, ಅವನಿಗೂ ಅದೇ ಚಿಕನ್ ಗ್ರೇವಿ. ಸೊ ನನಗೆ ಮನೆಯವ್ರಿಗೆ ಫಿಶ್ಶು ನಾನು ಸ್ವಲ್ಪ ಕಡಿಮೆ, ಭಾಳ ದಿನ ಆಗಿತ್ತು ಫಿಶ್ ಮಾಡಿ, ಅದಕ್ಕೋಸ್ಕರ ಸಾಂಬಾರು ಮಾಡಿಟ್ಟಿದ್ದೀನಿ. ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಮುದ್ದೆಗೂ ಇಟ್ಟು ಬಂದಿದ್ದೀನಿ. ಪೂಜೆ ಮಾಡಿ ದೇವ್ರ ಮನೆ ಬಾಗಿಲು ಹಾಕ್ಬಿಟ್ಟೆ. ಇವಾಗ ಸುಜಿತ್ಗೆ ಒಂದು ಸ್ವಲ್ಪ ಚಪಾತಿ ಕಲಸಿಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಇನ್ನೇನಿಲ್ಲ, ಯಥಾ ಪ್ರಕಾರ ಮಾಮೂಲಿ ಡೇ ಇವತ್ತು ಕೂಡ. ಬಟ್ಟೆಗಳು ವಾಶ್ಗೆ ಹಾಕಬೇಕು. ತುಂಬ ಬಿಸಿಲು, ಬಟ್ಟೆಗಳು ಹಿಂಗೆ ಹಾಕಿದ ತಕ್ಷಣ ನೆರಳಲ್ಲಿ ಹಾಕಿದ್ರು ಕೂಡ ಅಷ್ಟು ಬೇಗ ಒಣಗೋಗ್ತಾ ಇದೆ. ಸೊ ಏನಮ್ಮ?
ನಂಗೆ ಗೊಂಬೆ ಬೇಕು.
ಹಾಂ, ಯಾವ ಗೊಂಬೆ?
ಅದು ಅದೆಲ್ಲಿ ಕೆಳಗೆ.
ಅಲ್ಲಿ ಬಿದ್ದವಲ್ಲ ಎಷ್ಟೊಂದು, ಅದರಲ್ಲಿ ಆಡು.
ಆಮೇಲೆ ಗೊಂಬೆ.
ಹಾಂ
ಗೊಂಬೆ ಅದು ಒಳಕಿದ್ರೆ ಕೊಡು.
ನೋಡಿ ಆ ಕಡೆ.
ಸೊ ನೋಡಿ, ಬ್ಲೌಸ್ ಕಲೆಕ್ಟ್ ಮಾಡ್ಕೊಂಬರಕ್ಕೆ ಹೋಗ್ಬೇಕು ಅಂತ ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಒಂದು ಕಡೆ ಅನ್ನ, ಒಂದು ಕಡೆ ಮುದ್ದೆ, ಎರಡೂ ಇಟ್ಟಿದ್ದೀನಿ ನೋಡಿ ಆಗೋದಕ್ಕೆ. ಬೇಗ ಬೇಗ ಮುಗಿಸಿ ನೋಡಿ ಪಾತ್ರೆ ಎಲ್ಲ ಜೋಡಿಸಿ ಹೊರಡಬೇಕು.
ಎಷ್ಟು ಆಟ ಸಾಮಾನು ಇದ್ರೂ ಸಾಲಲ್ಲ. ಈ ಥರ ಕ್ಯಾಬಿನ್ ಮಾಡಿ ಅದರಲ್ಲೆಲ್ಲ ತುಂಬಿಟ್ಟಿದ್ದೀವಿ. ಬೇಕಾದಾಗ ಆಟ ಆಡಿ, ಅದು ಬೇಡದಿದ್ದಾಗ ಅದ್ರೊಳಗೆ ತುಂಬೋದು. ಸೊ ಏನು ಮಾಡ್ತಾರೆ ಅಂದರೆ, ಯಾವಾಗಲೂ ತೆಕ್ಕೊಡಿ ತೆಕ್ಕೊಡಿ, ಅದು ಎಳೆದು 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 ಅದು ಲಾಕೆ ಕಟ್ಟಾಗ್ಬಿಟ್ಟಿದೆ. ನಾನು ಹಿಂಗೆ ಉಗುರಿಟ್ಟು ಹಿಂಗೆ ತೆಗಿಬೇಕು ನೋಡಿ, ಉಗ್ರಲ್ಲಿ ತೆಗೆದು ತೆಗೆದು ನನ್ನ ಉಗುರುಗಳೇ ಎಲ್ಲ ಒಡೆದೋಗಿದೆ. ಸೊ ಇವತ್ತು ಭಾನುವಾರ ಅಲ್ವಾ, ಯಾರ್ಯಾರ ಮನೇಲಿ ಏನೇನು ಸ್ಪೆಷಲ್ ಮಾಡಿದ್ದೀರಾ?
ನನ್ನ ಕೆಲಸಗಳು ನೋಡ್ತಾನೆ ಇರ್ತೀರ, ನಂದೆಲ್ಲ ಫಾಸ್ಟ್ ಕೆಲಸಗಳು. ಕಿಚನಲ್ಲಿ ನಿಂತೆ ಅಂದರೆ ವಿತಿನ್ ಅರ್ಧ ಗಂಟೆಲಿ ಅಡುಗೆ ಎಲ್ಲ ಮುಗ್ದಿರಬೇಕು. ಸೊ ಅಷ್ಟು ಫಾಸ್ಟಾಗಿ ಪಟಪಟ ಅಂತ ಮಾಡ್ಕೋತಾ ಇದ್ದೀನಿ ನೋಡಿ. ರೊಟ್ಟಿ ಮಾಡೋ ಹೆಂಚು, ರೊಟ್ಟಿ ಮಾಡಿ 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 ಹೆಂಗಾಗಿದೆ, ಯಾವ ಬಣ್ಣಕ್ಕಾಗಿದೆ ನೋಡಿ. ಸೊ ಹೇಳಿದ್ನಲ್ಲ, ವಾರಕ್ಕೊಮ್ಮೆ ಆದ್ರೂ ಈ ಥರ ರೊಟ್ಟಿನ ನಾನು ಮಾಡ್ಕೋತಾ ಇರ್ತೀನಿ. ಇದಕ್ಕೆ ಸಾಮಾನ್ಯವಾಗಿ ಈ ರೊಟ್ಟಿಗೆ ತೆಂಗಿನಕಾಯಿ ಚಟ್ನಿ, ಬೆಂಡೆಕಾಯಿ ಪಲ್ಯ, ಮತ್ತು ಎಣ್ಗಾಯಿ ಜೊತೆಗೆ ಕುಂಬಳಕಾಯಿ ಪಲ್ಯ, ಈ ಥರದ್ದೆಲ್ಲ ಮಾಡ್ಕೋತಾ ಇರ್ತೀನಿ. ಮಕ್ಕಳಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಅದರಲ್ಲೂ ರೋಹಿತ್ಗೆ ತುಂಬ ಇಷ್ಟ ಆಗುತ್ತೆ ನಾನು ಮಾಡೋ ಬೆಂಡೆಕಾಯಿ ಪಲ್ಯ ಅಂತ ಅಂದರೆ. ಸೊ ತುಂಬ ದಿನ ಆಯಿತು, ಇತ್ತೀಚೆಗಂತೂ ಬೆಂಡೆಕಾಯಿ ಪಲ್ಯ ಮಾಡೇ ಇಲ್ಲ. ತಂದಿದ್ದಾರೆ, ನೋಡೋಣ ಚಪಾತಿಗೋ ಅಥವಾ ಏನಾದರೂ ಹರಿಯೋ ರೊಟ್ಟಿ ಮಾಡ್ತೀವಿ ನೋಡಿ, ಪೂರಿ ಥರ ಉಬ್ಕೊಳ್ಳೋ ರೊಟ್ಟಿ ಹರಿದ್ಬಿಟ್ಟು ಮಾಡ್ತೀವಿ ನೋಡಿ, ಅದಕ್ಕೆ ಮಾಡಿದಾಗಲೂ ಕೂಡ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ಸೊ ಹೇರ್ ಪ್ಯಾಕ್ ಕೂಡ ಹಾಕಿದ್ದೆ, ಮೆಂತೆ ಪ್ಯಾಕು. ತಲೆ ಸ್ನಾನ ಮಾಡಿಕೊಂಡು ಮತ್ತು ನಾನು ಇವಾಗ ಹೊರಗೆ ಹೋಗ್ಬೇಕು ಅನ್ನಲ್ಲ, ನಾನೇನು ಇವಾಗ ತಲೆ ಬಾಚ್ಕೊಳಕ್ಕೆ ಹೋಗಲ್ಲ, ಹೇಗೆ ಹತ್ರ ಅಲ್ವಾ ಟೌನ್ಗೆ ಹೋಗಿ ಬರೋದು, ಹಾಗೆ ಬೈಕಲ್ಲಿ ಹೋಗಿ ಬಂದ್ಬಿಡ್ತೀನಿ. ಸೊ ಏನು ಅಂತಂದರೆ ಇವತ್ತಿನ ಬ್ಲಾಗಲ್ಲಿ ನಾನು ಬ್ಲೌಸ್ನ ಶೇರ್ ಮಾಡ್ತಾ ಇಲ್ಲ, ನಾಳಿನ ಒಂದು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸುಜಿತ್ಗೆ ಚಪಾತಿ ಕಲಸಿಟ್ಟಿದ್ನಲ್ವಾ, ಪಟ ಪಟ ಅಂತ ಅವನಿಗೆ ಮುದ್ದೆ ಅನ್ನ ಆಗೋ ಅಷ್ಟರಲ್ಲಿ ಫಸ್ಟ್ ಅವನಿಗೆ ಚಪಾತಿ ಮಾಡಿಕೊಟ್ಬಿಟ್ರೆ ಮನೆಯವರು ಚಿಕನ್ ಗ್ರೇವಿಲಿ ಅವನಿಗೆ ತಿನ್ನಿಸ್ತಾರೆ. ಸೊ ಸುಜಿತ್ ಹೇಗೆ ಅಂತಂದರೆ ಪೀಸಸ್ ಎಲ್ಲ ಏನೂ ತಿನ್ನಲ್ಲ, ಫಿಶ್ ಇಷ್ಟ ಆಗಲ್ಲ. ಸೊ ಗ್ರೇವಿ ಎಲ್ಲ ತುಂಬ ಇಷ್ಟ ಸುಜಿತ್ಗೆ. ಚಿಕನ್ ಸಾಂಬಾರು, ಚಿಕನ್ ಗ್ರೇವಿ ಇದೆಲ್ಲ ಇಷ್ಟಪಡ್ತಾನೆ. ಬಿರಿಯಾನಿ ಎಲ್ಲ ಯಾವುದ್ರಲ್ಲೂ ಕೂಡ ಪೀಸಸ್ನ ತಿನ್ನಲ್ಲ. ಇನ್ನು ಎಗ್ಗನ್ನ ಹೆಂಗೆ ಅವನಿಗೆ ತಿನ್ನಿಸ್ತೀವಿ ಹೇಗೆ ಅಂತಂದರೆ, ಅವನಿಗೆ ಬಾಯ್ಲ್ ಮಾಡಿ ಎಲ್ಲ ಕೊಟ್ಟರೆ ಅವನು ಇಷ್ಟಪಡಲ್ಲ. ಅವನಿಗೆ ಎಗ್ ಬುರ್ಜಿ, ಚಪಾತಿ ಅಥವಾ ಆಮ್ಲೆಟ್ಟು ಈ ಥರದ್ದೆಲ್ಲ ಮಾಡಿಕೊಟ್ರೆ ತಿಂತಾನೆ. ಬಾಯ್ಲ್ ಮಾಡಿಕೊಟ್ರೆ ಅದೊಂಥರ ರಾ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ, ಎಗ್ಗು ತಿನ್ನಲ್ಲ. ಸುಜಿತ್ಗೆ ನಾವು ಎಗ್ಗನ್ನ ಅಭ್ಯಾಸ ಮಾಡಬೇಕು ಅಂದರೆ ಹರಸಾಹಸ ಪಟ್ಬಿಟ್ಟಿದ್ದೀವಿ. ಯಾಕೆಂದರೆ ಅವನು ಎಗ್ಗನ್ನೇ ಮುಟ್ತಾ ಇರಲಿಲ್ಲ. ಇತ್ತೀಚೆಗೆ ಅದಕ್ಕೆ ಅದು ಇದು ಏನಾದರೂ ಹಾಕಿ ಈ ಥರ ಸ್ಮೆಲ್ ಬರದೇ ಇರೋ ಥರ ಮಾಡಿ ಕೊಟ್ಟರೆ ಒಂದು ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ, ಸ್ವಲ್ಪ ಸ್ವಲ್ಪ ತಿಂತಾನೆ. ಸೊ ಅವನಿಗೆ ಬೇಸಿಕಲಿ ಹೇಳಬೇಕು ಅಂದರೆ ಬೇರೆ ಎಲ್ಲ ತಿಂತಾನೆ, ಅಷ್ಟೊಂದು ನಾನ್ ವೆಜ್ಜು ಇಷ್ಟಪಡಲ್ಲ. ಬಿರಿಯಾನಿ ಒಂದು ಇಷ್ಟಪಡ್ತಾನೆ, ಕಬಾಬ್ ಒಂದು ಇಷ್ಟಪಡ್ತಾನೆ. ತುಂಬ ಏನು ಹೆವಿಯಾಗಿ ಅವನು ಇಷ್ಟಪಡಲ್ಲ. ಸೊ ಇವಾಗೆಲ್ಲ ಅಡುಗೆ ಆಯಿತು, ಕಿಚನ್ನು ಕ್ಲೀನ್ ಮಾಡಿದ್ದಾಯಿತು, ಇವಾಗ ಹೊರಡ್ತಾ ಇದ್ದೀನಿ.
ಇವಾಗ ಬ್ಲೌಸ್ ಇಸ್ಕೊಂಬರೋಣ ಅಂತ ಹೊರಟಿದ್ದೀನಿ. 1 ಗಂಟೆನೂ ಆಗಿಲ್ಲ ಇನ್ನೂ, 12:45 ಅಷ್ಟರಲ್ಲಿ ತಿಂಡಿ, ಸಾರಿ ಅಡುಗೆ, ಮುದ್ದೆ ಎಲ್ಲ ಮಾಡಿಟ್ಬಿಟ್ಟಿದ್ದೀನಿ. ಸುಜಿತ್ಗೆ ಚಪಾತಿ ಮಾಡಿಕೊಟ್ಟಿದ್ದೀನಿ, ತಿಂತಿದ್ದಾನೆ. ಸೊ ಇವಾಗ ಹೋಗಿ ಬ್ಲೌಸ್ ಇಸ್ಕೊಂಬಂದು ಆಮೇಲೆ ಊಟ ಮಾಡೋದು.
ಮನೆಯವ್ರಿಗೆ ಚಪಾತಿ ತಿನ್ನಿಸಿ ಹೋಗಿ ಬಂದ್ಬಿಡ್ತೀನಿ, ಆಮೇಲೆ ಒಟ್ಟಿಗೆ ಊಟ ಮಾಡೋಣ ಅಂತ ಹೊರಟೆ. ಸೊ ನಾನೀಗ ಬಂದೆ SV ಡಿಸೈನರ್ಗೆ. ಸೊ ಇದು ನಿಮಗೆ ಅಡ್ರೆಸ್ ಬಂದು ಹಳ್ಳಿ ಮರದ ಹೋಟ್ಲು ಅಂತ ಬರುತ್ತೆ ನಮ್ಮ ಗುಬ್ಬಿನಲ್ಲಿ. ಹಿಂಭಾಗದಲ್ಲಿ ಒಂದು ಗಾಯತ್ರಿ ಜುವೆಲ್ಸ್ ಅಂತ ಇದೆ, ಅದ್ರ ಮೇಲೆ ಫಸ್ಟ್ ಫ್ಲೋರಲ್ಲಿ ಇವ್ರದ್ದು ಶಾಪ್ ಬರುತ್ತೆ. ಸೊ ಈಸಿ ಅಡ್ರೆಸ್ ಇವ್ರದ್ದು, ಬೇಗ ಸಿಕ್ಬಿಡುತ್ತೆ. ನೋಡಿ ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ರೆಂಟೆಡ್ ಕ್ಲಾತು. ಸೊ ನಿಮಗೆ ಯಾವುದಾದ್ರೂ ಫೋಟೋ ಶೂಟ್ ಇದೆ ಅಂತ ಅಂದರೆ ಯಾವುದಾದ್ರೂ ಆಗಿರ್ಬೋದು, ಫೋಟೋ ಶೂಟು ಮದುವೆಗೆ, ಮತ್ತು ಪ್ರೆಗ್ನೆನ್ಸಿ ಫೋಟೋಶೂಟ್, ವೆಟರ್ನರಿ ಫೋಟೋಶೂಟು, ಈ ಥರದ್ದು ಯಾವುದಾದ್ರೂ ಆಗಿರ್ಬೋದು, ನಿಮಗೆ ಇಲ್ಲಿ ರೆಂಟಿಗೆ ಸಿಗುತ್ತೆ. ನೋಡಿ ಈ ಥರ ಎಲ್ಲ ಒಂಥರ ಫ್ಯಾನ್ಸಿ ಆಗಿರೋಂತಹ ಲೆಹಂಗಾಗಳೆಲ್ಲ ನಿಮಗೆ ಅಬೌವ್ 3000 ಮೇಲೆ 3000ಗೆ ರೆಂಟಿಗೆ ಕೊಡ್ತಿದ್ದಾರೆ. ಟ್ರೆಡಿಷ್ನಲ್ ಲೆಹಂಗಾಗಳೆಲ್ಲ ನಿಮಗೆ 2, 2.5 ರೇಂಜಲ್ಲಿ ನಿಮಗೆ ಸಿಗ್ತಾ ಇದೆ ರೆಂಟ್ಗೆ. ಅಂದರೆ ಫೋಟೋಶೂಟ್ಗೆಲ್ಲ ನೀವು ಮದುವೆಗಳು ಕೂಡ ವೇರ್ ಮಾಡ್ಬೋದು ಅಥವಾ ಮದುಮಗಳು ಕೂಡ ತೊಗೊಂಡೋಗಿ ವೇರ್ ಮಾಡ್ಬೋದು. ಯಾಕೆಂದರೆ ಎಲ್ಲರೂ ಕೂಡ ಒಂದೇ ರೀತಿಯಾಗಿರಲ್ಲ ಇಷ್ಟೊಂದೆಲ್ಲ ಕಾಸ್ಟ್ಲಿದು ಪರ್ಚೇಸ್ ಮಾಡೋಕ್ಕೆ. ಸೊ ಹಾಗಾಗಿ ನೀವು ಬೇಕಿದ್ರೆ ಇಲ್ಲಿ ಬಂದು ನೀವು ತೊಗೋಬೋದು. ವೇದ ಅಂತ ಇವ್ರ ಹೆಸರು ಬಂದು. ನೋಡಿ ಎಷ್ಟೊಂದಿದೆ, ಇನ್ನೂ ತುಂಬ ಇದೆ. ನಿಮ್ಗೆ ಕೇಳಿದ್ರೆ ಅವರು ಎಲ್ಲ ರೆಡಿ ಮಾಡಿ ನಿಮ್ಮ ಒಂದು ಮೆಜರ್ಮೆಂಟಿಗೆ ಅಲ್ಲೇ ರೆಡಿ ಮಾಡಿ ಕೊಡ್ತಾರೆ. ಸೊ ನಮ್ಮ ಗುಬ್ಬಿನಲ್ಲಿ ಈ ಥರದ್ದೊಂದು ರೆಂಟಿಗೆ ಸಿಗೋ ಅಂಥ ಒಂದು ಯಾವುದೇ ಬೊಟಿಕ್ ಇರಲಿಲ್ಲ. ಸೊ ನಮ್ಗೆ ಯಾವುದಾದ್ರೂ ರೆಂಟಿಗೆ ಬೇಕಂತಂದರೆ ನಾವೆಲ್ಲದಕ್ಕೂ ತುಮಕೂರ್ಗೆ ಹೋಗಬೇಕಾಗಿತ್ತು. ಸೊ ಇಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ನಾನು ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಮೇಯ್ನಾಗಿ ನನ್ನ ಒಂದು ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ. ಬಟ್ ಪ್ರಮೋಷನ್ ವಿಡಿಯೋ ಅಂತ ಬಂದಾಗ ನಾನು ಶಾಪ್ದೇ ಸಪ್ರೇಟ್ ಮಾಡಬೇಕಾಗತ್ತೆ. ಹಾಗಾಗಿ ನನ್ನ ಒಂದು ಬ್ಲಾಗಲ್ಲಿ ಇದನ್ನು ನಾನು ಸೇರಿಸ್ತಾ ಇದ್ದೇನೆ. ಯಾಕೆಂದರೆ ಡೈಲಿ ಬ್ಲಾಗ್ಸ್ನ ನೋಡುವಂಥವ್ರಿಗೆ ಇದೆಲ್ಲ ಹೆಲ್ಪ್ ಆಗ್ಬೋದು ಅಂತ. ಸೊ ನೋಡಿ, ಜ್ಯುವೆಲ್ಸ್ನ ನೋಡ್ತಾ ಇದ್ದೀರಲ್ವಾ, ಇದು ಕೂಡ ನಿಮಗೆ ರೆಂಟಿಗೆ ಸಿಗುತ್ತೆ. ಸಿಂಗಲಾಗಿ ಕೂಡ ಕೊಡ್ತಾರೆ. ಈಗ ತೋರಿಸ್ತಾ ಇರೋದೆಲ್ಲ ನಿಮಗೆ ಸಿಂಗಲ್ ಆಗಿ ಕೊಡ್ತಾರೆ. ಯಾವುದೇ ಲೆಹಂಗಾ, ಸ್ಯಾರಿ ಮತ್ತು ಸಿಲ್ಕ್ ಸ್ಯಾರಿ ವೆಡ್ಡಿಂಗಿಗೆಲ್ಲ ನೀವು ಆರಾಮಾಗಿ ಇವ್ರ ಹತ್ರ ರೆಂಟಿಗೆ ತೊಗೊಂಡು ಹೋಗ್ಬೋದು. ಸೊ ರಿಸೆಪ್ಷನ್ ಸೆಟ್ಟು ಇದೆ, ಧಾರೆ ಸೆಟ್ಟು ಇದೆ, ಮುಹೂರ್ತ ಸೆಟ್ಟು ಕೂಡ ಇದೆ. ಎಲ್ಲವೂ ಕೂಡ ಚೆನ್ನಾಗಿದೆ. ಬೇಕಿದ್ದರೆ ನಿಮ್ಗೆ ಅಡ್ರೆಸ್ನ ನಾನು ನಿಮಗೆ ಹೇಳಿದ್ದೀನಿ. ಯಾರಿಗಾದ್ರೂ ಹೆಲ್ಪ್ ಆಗೋಂಗಿದ್ರೆ ಖಂಡಿತ ಇವ್ರ ಶಾಪಿಗೆ ವಿಸಿಟ್ ಮಾಡ್ಬೋದು. ಜೊತೆಗೆ ಬ್ಲೌಸ್ಗಳು ಕೂಡ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಅದಲ್ಲದೆ ನಿಮಗೆ ಬ್ರೈಡ್ಗೆ ಸ್ಟಿಚಿಂಗ್ ಬೇಕು ಬ್ಲೌಸ್ಗಳು ಅಂದರೂ ಬೇಕಿದ್ರೆ ನೀವು ಮಾಡಿಸ್ಕೋಬೋದು. ಸೊ ನಾನು ಯಾವುದೇ ರೀತಿಯಾಗಿ ಫೋರ್ಸ್ ಮಾಡ್ತಾ ಇಲ್ಲ. ನಿಮ್ಮ ಬಜೆಟ್ಗೆ ಅಡ್ಜಸ್ಟ್ ಆದರೆ ಖಂಡಿತ ಮಾಡಿಸ್ಕೊಳ್ಳಿ. ಯಾಕೆಂದರೆ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋದು ಒಂದು ನನ್ನ ಚಾನಲ್ನಲ್ಲಿ ಯಾವಾಗಲೂ ಹೆಲ್ಪ್ ಆಗೋಂಥದ್ದನ್ನೇ ನಾನು ತೋರಿಸ್ತಾ ಇರ್ತೀನಿ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಬಜೆಟ್ ನಿಮಗೆ ಬಿಟ್ಟಿದ್ದು. ಸೊ ನಿಮಗೆ ಅಡ್ಜಸ್ಟ್ ಆದರೆ ನೀವು ಆರಾಮಾಗಿ ರೆಂಟಿಗೆ ತೊಗೋಬೋದು. ನೋಡಿ, ಇದೆಲ್ಲ ಧಾರೆ ಸೆಟ್ ಅಂತೆ ತೋರಿಸ್ತಾ ಇದ್ದೀನಿ ನೋಡಿ, ಬಹಳಷ್ಟು ಇದೆ. ಸೊ ನನ್ನ ಬ್ಲೌಸ್ ಕೂಡ ರೆಡಿ ಆಗಿತ್ತು. ತುಂಬ ದಿನ ಆಗಿತ್ತು ನನ್ನ ಬ್ಲೌಸ್ ಕೊಟ್ಟು, ಹಾಗಾಗಿ ಇವತ್ತು ಕಲೆಕ್ಟ್ ಮಾಡ್ಕೊಳ್ಳೋಣ, ಸೊ ಫಂಕ್ಷನ್ಗಳಿಗಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಗೂ ಬಂದಿದ್ನಲ್ವ. ಸೊ ಶಾಪು ಫ್ರೀ ಇತ್ತು, ಹಾಗಾಗಿ ನಾನು ನಿಮ್ಗೆ ತೋರಿಸ್ದಂಗೆ ಆಗುತ್ತೆ ಅಂತ ತೋರಿಸಿದ್ದೀನಿ. ಸೊ ಯಾರಿಗಾರು ಹೆಲ್ಪ್ ಆದರೆ ವಿಸಿಟ್ ಮಾಡಿ. ಸೊ
ಏನು ಸೆಕೆ ಆಗ್ತಿದೆ ಅಂದರೆ ನೋಡಿ, ಬಟ್ಟೆ ಒಂದು ಮೆಟೀರಿಯಲ್ ಇತ್ತು, ಸ್ಟಿಚ್ ಮಾಡೋಣ ಅಥವಾ ಕಟ್ ಮಾಡೋಣ ಅಂತ ಬಂದರೆ ಯಪ್ಪಾ ಸುಚಿತ್ತನ್ನು ತಪ್ಪಿಸಿ ಕಟ್ ಮಾಡೋದಿದೆ ನೋಡಿ, ಮೆಟೀರಿಯಲ್ ಹಾಳಾಗೋಗ್ಬಿಡುತ್ತೆ. ಎಷ್ಟು ಸಾರಿ ಬಟ್ಟೆ ಎಳ್ದು ಎಳ್ದು ಬಟ್ಟೆ ಮೇಲೆ ಮ್ಯಾಟ್ ಹಾಕೊಂಡು ಕೂತ್ಕೊಂತಾನೆ. ಬೇಡಪ್ಪ ನನಗೆ.
ಈಗ ಒಡೆದು ಕಳಿಸಿ ಒಂದು ಸ್ಕೇಲು ಕೂಡ ಎಲ್ಲೋ ಕಳ್ದ ರೀ. ಸ್ಕೇಲ್ ಇಲ್ವೇನ್ರಿ? ಸ್ಕೇಲ್ ಇಲ್ಮೇಲೆ ಬಟ್ಟೆ ಕಟ್ ಮಾಡೋಕ್ಕೆ ಆಗಲ್ಲ ನನಗೆ.
ಸೊ ಒಂದು ಮೆಟೀರಿಯಲ್ ಇತ್ತು ಸ್ನೇಹಿತರೆ, ಕಟ್ ಮಾಡೋಣ ಅಂತ ಭಾಳ ದಿನದಿಂದ ಅನ್ಕೋತಾ ಇದ್ದೆ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಅಂದರೆ ಸ್ಕೇಲು, ಇದನ್ನೆಲ್ಲ ಸುಜಿತ್ ತೊಗೊಂಡೋಗಿ ಮುರಿದೇ ಹಾಕ್ಬಿಟ್ಟಿದ್ದಾನೆ. ಸೊ ಅವನು ನಿಜ ನಂಗೆ ಕಟ್ ಮಾಡೋಕ್ಕೂ ಆಗಲ್ಲ. ಹೀಗೆ ಒಂದು ಸಲ ಕಟ್ ಮಾಡೋಕ್ಕೆ ಹಾಕ್ಕೊಂಡು ಒಂದು ಬ್ಲೌಸು, ಒಂದು ಮೆಟೀರಿಯಲ್ಲು, ಡ್ರೆಸ್ ಮೆಟೀರಿಯಲ್ ಎಲ್ಲ ಹೋಗ್ಬಿಟ್ಟಿದೆ ನೋಡಿ. ಹಿಂಗೆ ಕಟ್ ಮಾಡಬೇಕಾದ್ರೆ ಬೇಕಂತ ಬರ್ರಂತ ಎಳೆದ್ಬಿಡ್ತಾನೆ, ಆವಾಗ ಅದೊಂದು ಕಡೆ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಸೊ ಮೆಟೀರಿಯಲ್ಲು ಸ್ಟಿಚಿಂಗ್ ಬಂದರೆ ನಂಗೆ ಬೇರೆಯವ್ರ ಹತ್ರ ಇಷ್ಟ ಆಗಲ್ಲ, ನಾನೇ ಮಾಡ್ಕೊತೀನಿ ಡ್ರೆಸ್ ಮಾತ್ರ. ಸೊ ಹೊರಗಡೆ ಹೋಗಿ ಬರೋ ಅಷ್ಟರಲ್ಲಿ ಬಿಸಿಲಲ್ಲಿ ಸ್ನೇಹಿತರೆ ಹೆಂಗಾಗಿದೆ ಅಂತಂದರೆ, ಯಾಕೆ ಇಷ್ಟೊಂದು ವಿಪರೀತ ಬಿಸಿಲು ನನಗಂತೂ ಗೊತ್ತಿಲ್ಲ. ನಮ್ಮನೆಯಿಂದ ಸ್ವಲ್ಪ ದೂರನೇ ಟೌನು, ಹಾಗಾಗಿ ನಮ್ಗೆ ಹೋಗಿ ಬರೋ ಅಷ್ಟರಲ್ಲಿ ನನಗೆ ಅಲ್ಲೇ ಅರ್ಧ ದಿನ ಕಳೆದೋಗ್ಬಿಡುತ್ತೆ. ಸೊ ಯಾಕೆ ಹೊರಗೆ ಹೋಗೋಕ್ಕೆ ಸ್ವಲ್ಪ ಇಷ್ಟೊಂದು ಹಿಂದೆ ಮುಂದೆ ಯೋಚನೆ ಮಾಡ್ತೀನಿ ಅಂತಂದರೆ, ಹೋದೆ ಅಂತಂದರೆ ಹೇಳಿದ್ನಲ್ಲ, ಟೈಮೆಲ್ಲ ಅಲ್ಲೇ ಹೊಟ್ಟೋಗುತ್ತೆ, ಬಂದು ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ನಂಗೆ ಟೈಮೇ ಸಿಗೋದಿಲ್ಲ.
ಹಂಗೋ ಹೆಂಗೋ ಸುಜಿತ್ನ
ಕಟ್ಕೊಂಡು ಹೆಂಗೆಂಗೋ ಹಂಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಗೊತ್ತಲ್ಲ, ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.